ನಡೀಲಿ, ಕಾಯ್ದು ನೋಡೋಣ ಈ ದೇಶದ ಜನತೆ ಏನು ತೀರ್ಮಾನ ಮಾಡ್ತಾರೆ. ಯಾಕಂದ್ರೆ ನೋಡಿದ್ದಾರೆ ಅವ್ರ ಆಡಳಿತವನ್ನು ಕಳೆದ 10 ವರ್ಷ ದೇಶ ಜನತೆ ನೋಡಿದ್ದಾರೆ, ರೈತರು ನೋಡಿದ್ದಾರೆ. ಇನ್ನೂ ರೈತರ ಸಂಕಷ್ಟಗಳು ಮುಗಿದಿಲ್ಲ, ಹೋರಾಟಗಳು ಪ್ರತಿಭಟನೆಗಳು ನಿರಂತರವಾಗಿ ದೇಶದಲ್ಲಿ ನಡೀತಾ ಇದೆ. ಯಾವ ಬಡವರು ಖುಷಿ ಇದ್ದಾರೆ, ಯಾವ ಯುವಕರು ಖುಷಿ ಇದ್ದಾರೆ, ಯಾವ ರೈತರು ಖುಷಿ ಇದ್ದಾರೆ, ಯಾವ ಮಹಿಳೆಯರು ಖುಷಿ ಇದ್ದಾರೆ ಅನ್ನೋದು ಅವ್ರು ಹೇಳ್ಬೇಕಲ್ಲ. ಚುನಾವಣೆ ಕೇವಲ ಒಂದು ಮಂದಿರವನ್ನು ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದಲ್ಲ, ಧರ್ಮದ ಆಧಾರಿತವಾಗಿ ರಾಜಕಾರಣ ಮಾಡ್ತಾರೆ ವಿನಾ ಅಭಿವೃದ್ಧಿ ಆಧಾರಿತವಾಗಿ ಅಂತ ಅವ್ರು ಮಾಡಿದ್ದಾರೆ ಅನ್ನೋದು ನನ್ನ ಪ್ರಶ್ನೆ ಅನ್ನೋ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈಗ ರಾಜ್ಯದಲ್ಲಿ ಎಷ್ಟು ಬರ್ತದೆ ಸರ್ ಕಾಂಗ್ರೆಸ್ ನಿಮ್ಮ ಈಗಿನ ಲೆಕ್ಕಾಚಾರ?
ಖಂಡಿತವಾಗಿ ಈ ಬಾರಿ ಇವತ್ತು ನಮ್ಮ ಒಂದು ಪಕ್ಷ ಇವತ್ತು 15ರಿಂದ 20 ಸೀಟನ್ನು ನಾವು ಗೆದ್ದೇ ಗೆಲ್ತೀವಿ ಅನ್ನೋದು ವಿಶ್ವಾಸ ವ್ಯಕ್ತಪಡಿಸ್ತೀವಿ.
ಅಲ್ಲ, ಈ ಬಾರಿ BJP JDSನವ್ರು ಒಂದಾಗಿದ್ದಾರೆ ಸರ್, ಅದ್ರ ಪರಿಣಾಮ ಏನಾಗ್ಬೋದು?
ಹೋದ ಸಾರಿ ಕಾಂಗ್ರೆಸ್ಸು JDS ಒಂದಾಗಿತ್ತಲ್ಲ, BJP JDSನವ್ರು ಯಾರು ಕೈ ಹಿಡಿತಾರೋ ಅವ್ರು ಸತ್ಯನಾಶ.
ಹ್ಞೂ.
ಅದರಲ್ಲಿ ಎರಡನೇ ಮಾತು ಹೌದು, ಅದ್ರಲ್ಲಿ ನಾವೇ ಉದಾಹರಣೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಿಮ್ಮ ಅನುಭವನೇನಾ? ಎಲೆಕ್ಟ್ರಲ್ ಬಾಂಡ್ ಇಶ್ಯೂ ಅಂತ.
ಇವತ್ತು ಚುನಾವಣೆಗೆ ಮುಂಚೆನೇ ಇವರು ಇಲೆಕ್ಟ್ರಲ್ ಬಾಂಡ್ ಅಂತ ಮಾಡಿ ಏನು ದೇಣಿಗೆಯನ್ನು ಸಂಗ್ರಹ ಮಾಡ್ತಾರೆ. ಇವತ್ತು ಹೈಯೆಸ್ಟ್ ಯಾರು ಮಾಡಿದ್ದಾರೆ ಈ ದೇಶದಲ್ಲಿ? ನಾವು 70 ವರ್ಷ 60 ವರ್ಷ ಆಳಿದ್ರು ಅಂತ ಹೇಳ್ತಾರೆ. ಇವ್ರು ಮಾಡಿದ್ದು ಎಷ್ಟು ವರ್ಷ ಈ ದೇಶದಲ್ಲಿ ಆಡಳಿತವನ್ನು ಮಾಡಿದ್ದಾರೆ?
ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತಾರೆ ಸರ್.
ಹಾಂ ಹಾಂ ಮತ್ತೆ ಅದನ್ನು ನೋಡಬೇಕು, ಇವ್ರು ಏನು ಮಾಡ್ತಾ ಇದ್ದಾರೆ. ಹಾಂ, ಜನರ ದುಡ್ಡನ್ನು ಸಂಗ್ರಹಣೆ ಮಾಡ್ತಾರೆ, ಅದನ್ನು ಬೇರೆ ರೀತಿ ದುರುಪಯೋಗ ಮಾಡೋದು, ನಾನಾ ರೀತಿ ಎಲ್ಲ ರೀತಿ ದುರುಪಯೋಗಗಳು. ಆ ದುರುಪಯೋಗಕ್ಕೆ ಇವತ್ತು ಒಂದು ಅಂತ್ಯ ಅನ್ನೋದು ಇರುತ್ತೆ. ಆ ಅಂತ್ಯ ಬಂದಿದೆ ಅನ್ನೋದು ನನ್ನ ವಿಚಾರ.
ಅವ್ರು ಹೇಳ್ತಾರೆ ಸರ್, ಆ ಪಕ್ಷ ನಮ್ಮ ಅಭಿವೃದ್ಧಿ ನಮ್ಮ ಯಾರನ್ನು ಕೇಳಿಲ್ಲ, ಪಕ್ಷ ಏನಾದ್ರು ಕೊಡ್ತಾರೆ, ನಮ್ಮ ಲಾರ್ಜೆಸ್ಟ್ ಪಾರ್ಟಿ ಹಂಗಾಗಿ ನಮ್ಗೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಹೆಂಗಂದ್ರೆ TMCಗಿಂತಲೂ ಕಡಿಮೆಯನ್ನು ಕಾಂಗ್ರೆಸ್ಸಿಗೆ ಬಂದಿದೆ ಅಂದರೆ ಕಾಂಗ್ರೆಸ್ ಯಾವ ಪರಿಸ್ಥಿತಿಗೆ ಮುಟ್ಟಿದೆ ಅಂತ ಇಲ್ಲಿ ಇದ್ರ ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಅವ್ರು.
ಇವ್ರದ್ದೇನು ಪರಿಸ್ಥಿತಿ ಇತ್ತು ಈ ದೇಶದಲ್ಲಿ ಅದನ್ನು ಸ್ವಲ್ಪ ಅವರು ಅವಲೋಕನ ಮಾಡ್ಕೋಬೇಕಲ್ಲ. ಯಾವುದೂ ಶಾಶ್ವತ ಇಲ್ಲ ಅನ್ನೋದು ಅವ್ರು ಮೊದಲು ಅರ್ಥ ಮಾಡ್ಕೋಬೇಕು. ಇವ್ರ ಪರಿಸ್ಥಿತಿ ಎಷ್ಟಿತ್ತು, ಸಿಂಗಲ್ ಡಿಜಿಟ್ ಇತ್ತು.
ಸಿಂಗಲ್.
ಇವತ್ತೇನೋ ಬಂದಿದ್ದಾರೆ, ಅದೇ ಧರ್ಮದ ಆಧಾರದ ಮೇಲೆ ಬಂದಿದ್ದಾರೆ. ಅದು ಜನರು ಇವತ್ತು ನೋಡ್ತಾ ಇದ್ದಾರೆ, ಜನರು ಅದಕ್ಕೆ ತೀರ್ಮಾನವನ್ನು ಕೊಡ್ತಾರೆ, ಅದಕ್ಕೊಂದು ನಿರ್ಣಯ ಮಾಡ್ತಾರೆ. ಖಂಡಿತವಾಗಿ ಅದಕ್ಕೊಂದು ಅಂತಿಮ ನಿರ್ಣಯ ಆಗೇ ಆಗುತ್ತೆ ಅನ್ನೋದು ವಿಶ್ವಾಸ ಐತೆ ಮಾಡ್ತಾರೆ.
ಇಂಡಿಯಾ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.